ರಂಗಯ್ಯನಿಗೆ ಆಕ್ಸಿಡೆಂಟ್ ಆಗಿ ಅವನು ಮಲಗಿದಲ್ಲೇ ಮಲಗಿದ್ದ. ಅದನ್ನು ನೋಡಿ ಚಂದ್ರಿಕಾ ಮತ್ತು ಹರಿತಾ ತುಂಬಾನೇ ದುಃಖ ಪಡ್ತಿದ್ರು. ಯಾಕಮ್ಮ ನನ್ನ ನೋಡಿ ನೀವಿಬ್ರು ದುಃಖ ಪಡ್ತಿದ್ದೀರಾ? ನನಗೆ ಏನೂ ಆಗ್ಲಿಲ್ಲ. ನನಗೆ ಯಾವಾಗಲೂ ನಿಮ್ಮಿಬ್ಬರ ಬಗ್ಗೆನೇ ಚಿಂತೆ. ಅಪ್ಪ, ನಿಮಗಿಂಗಾದ ಕ್ಷಣದಿಂದ ನಮ್ಮಿಂದ ಏನೂ ಮಾಡಕ್ಕಾಗ್ತಿಲ್ಲ. ಹೌದಪ್ಪ, ನನ್ನಿಂದ ಕೂಡ ನಿಮ್ನ ಹೀಗೆ ನೋಡಕ್ಕಾಗ್ತಿಲ್ಲ. ನಿಮ್ನ ನೋಡುವಾಗೆಲ್ಲ ನಂಗೆ ದುಃಖ ಆಗ್ತಿದೆ. ಇಲ್ಲಿ ನೋಡಿ ಅಮ್ಮ, ವಿಧಿನ ಯಾರಿಂದನೂ ಗೆಲ್ಲಲು ಸಾಧ್ಯವಿಲ್ಲ. ನಾವು ಸಾಯುವ ತನಕ ಇದ್ರ ಬಗ್ಗೆ ಆಲೋಚನೆ ಮಾಡ್ಕೊಂಡೇ ಇರ್ಬೇಕು. ಜೀವನ ಅಂದ್ರೆ ಈ ರೀತಿ ಪರಿಸ್ಥಿತಿ ಬರುತ್ತೆ. ಯಾವ ಕಷ್ಟ ಬಂದ್ರೂ ಜೀವನದಲ್ಲಿ ಮುಂದೆ ಹೋಗ್ತಿರ್ಬೇಕು. ನಿಮಗೆ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ತುಂಬಾ ಹಣ ಖರ್ಚಾಗುತ್ತೆ ಅಂತ ಡಾಕ್ಟರ್ ಹೇಳಿದ್ರು. ಆದ್ರೆ ಅಷ್ಟೊಂದು ಹಣ ನಮ್ಮತ್ರ ಇಲ್ಲ. ನೀವು ಸಾಯುವ ತನಕ ನಿಮ್ನ ಹೀಗೇನೆ ನೋಡ್ಕೋಬೇಕಲ್ಲ ಅಂತ ದುಃಖ ಆಗ್ತಿದೆ. ತಾಯಿ ತೀರ್ಕೊಂಡ್ಮೇಲೆ ನೀವು ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರಿ, ಆದ್ರೆ ಇವಾಗ ನಮ್ಮಿಂದ. ಹೀಗೆ ಹೇಳುತ್ತಾ ತನ್ನ ತಂದೆಯನ್ನು ನೋಡಿ ಹರಿತಾ ಚಂದ್ರಿಕಾ ಕಣ್ಣೀರಾಗ್ತಾ ಇದ್ರು. ತನ್ನ ಹೆಣ್ಣು ಮಕ್ಕಳನ್ನು ನೋಡಿ ರಂಗಯ್ಯ ಕೂಡ ಕಣ್ಣೀರಾಗ್ತಾ ಇದ್ದ. ಏನ್ ಮಾಡೋದು ಅಂತ ಗೊತ್ತಾಗದೆ ಅವನು ಕೂಡ ಅಳುತ್ತಾ, ಚಂದ್ರಿಕಾ, ಹರಿತಾ, ನಾನು ಚೆನ್ನಾಗಿ ಆಲೋಚನೆ ಮಾಡಿ ಒಂದು ತೀರ್ಮಾನ ಮಾಡಿದ್ದೀನಿ. ನಮ್ಮ ಶಾಪ್ ಇದೆ ಅಲ್ವಾ, ಅದನ್ನ ಮಾರಿ ನಿಮ್ಮಿಬ್ರಿಗೂ ಮದುವೆ ಮಾಡ್ತೀನಿ. ಆವಾಗ ನನ್ನ ಕರ್ತವ್ಯ ಮುಗಿಯುತ್ತೆ ಅಲ್ವಾ? ನಾನೀಗೆ ಮಲಗಿದಲ್ಲೇ ಆಗಿ ನಿಮ್ಮನ್ನ ಈ ರೀತಿ ನೋಡ್ಲಿಕ್ಕೆ ನನ್ನಿಂದಾಗ್ತಿಲ್ಲ. ಏನಪ್ಪ ನೀವು ಎಷ್ಟೋ ಕಷ್ಟಪಟ್ಟು ನೀವು ಕಟ್ಟಿರುವ ಅಂಗಡಿ ಅದು, ಅದನ್ನ ಹೋಗಿ ಮಾರ್ತೀನಿ ಅಂತ ಹೇಳ್ತಿದ್ದೀರಾ? ನಾವು ಹೆಣ್ಮಕ್ಳು ಅಂತ ತಾನೇ ನಮ್ಮ ಬಗ್ಗೆ ಇಷ್ಟೆಲ್ಲ ಮಾತಾಡ್ತೀರಾ? ನಾವು ಹುಡುಗನಾಗಿದ್ರೆ ಈ ರೀತಿ ಆಲೋಚನೆ ಮಾಡ್ತಿದ್ರಾ? ಹಾಗೆಲ್ಲ ಆಲೋಚನೆ ಮಾಡಬೇಡಿ. ಯಾವ ತಂದೆ ಆದ್ರೂ ಕೂಡ ಹೀಗೇನೆ ಮಾತಾಡೋದು. ಹೆಣ್ಮಕ್ಳಿಗೆ ಮದ್ವೆ ಮಾಡೋದು ತಂದೆಯಾದ ನನ್ನ ಕರ್ತವ್ಯ ಅಲ್ವಾ? ಇವಾಗ ಕಾಲ ಬದ್ಲಾಗಿದೆ ಅಪ್ಪ. ಹೆಣ್ಮಕ್ಳು ಕೂಡ ಗಂಡ್ಮಕ್ಳಿಗಿಂತ ಏನೂ ಕಡಿಮೆ ಇಲ್ಲ ಅಂತ ನಿಮ್ಗೆ ಗೊತ್ತಿಲ್ವಾ? ಅಪ್ಪ, ಇವಾಗ ನೀವು ಟ್ಯಾಬ್ಲೆಟ್ ಹಾಕುವ ಸಮಯ ಆಯಿತು. ಟ್ಯಾಬ್ಲೆಟ್ ಹಾಕೊಂಡು ಆರಾಮವಾಗಿ ರೆಸ್ಟ್ ಮಾಡಿ. ಅಕ್ಕ ಬಾ, ನಾವು ಹೋಗೋಣ. ಹಾಗೆ ಹೇಳಿ ಹರಿತಾ ತನ್ನ ಅಕ್ಕನಾದ ಚಂದ್ರಿಕನ ಅಲ್ಲಿಂದ ಕರ್ಕೊಂಬಂದ್ಲು. ಹೆಣ್ಮಕ್ಳು ಆ ಕಡೆ ಹೋದ ನಂತರ ಸುಂದರಂ ಕಣ್ಣೀರನ್ನು ಒರೆಸಿಕೊಂಡು ತನ್ನ ಮಕ್ಕಳ ಬಗ್ಗೆ ಆಲೋಚನೆ ಮಾಡ್ತಿದ್ದ. ಆಗ ಅವನ ಭಾವನಾದ ಸುಂದರಂ ಅಲ್ಲಿಗೆ ಬಂದ. ಅಯ್ಯೋ ಬಾವ, ನಿಮಗೆ ಈ ರೀತಿ ಪರಿಸ್ಥಿತಿ ಬರುತ್ತೆ ಅಂತ ನಾನು ಸ್ವಲ್ಪ ಕೂಡ ಆಲೋಚನೆ ಮಾಡ್ಲಿಲ್ಲ. ನಮ್ಮ ಅಕ್ಕ ಮಾತ್ರ ಇದ್ದಿದ್ರೆ ನಿಮಗೆ ಈ ರೀತಿ ಪರಿಸ್ಥಿತಿ ಬರ್ತಾ ಇತ್ತಾ? ನಾನು ನಮ್ಮ ಅಕ್ಕ ತೀರ್ಕೊಂಡಾಗನೇ ಹೇಳ್ದೆ ಮದುವೆ ಮಾಡ್ಕೊಳ್ಳಿ ಅಂತ. ನೀವೇ ಇನ್ನೊಂದು ಮದುವೆ ಬೇಡ ಅಂತ ಹೇಳ್ಬಿಟ್ರಿ. ಲೇ ಸುಂದರ, ಇನ್ನೂ ನೀನು ಮಾತಾಡೋದ್ನ ನಿಲ್ಲಿಸ್ಲಿಲ್ವಾ? ಯಾವಾಗ ನೋಡಿದ್ರು ನನ್ನ ಬಗ್ಗೆನೇ ಮಾತಾಡ್ತಿರ್ತೀಯ. ಸ್ವಲ್ಪ ಹೊತ್ತು ನನ್ನ ಬಗ್ಗೆ ಮಾತಾಡೋದ್ನ ನಿಲ್ಸು. ಸರಿ ಬಾವಾ, ನಾನು ನಿಮ್ ಜೊತೆ ಒಂದು ವಿಷಯ ಹೇಳಲಿಕ್ಕೇನೆ ಬಂದಿದ್ದು. ಏನೋ ಅದು? ಏನಾದ್ರೂ ಹಣ ಬೇಕಾಗಿತ್ತಾ?
ಈ ಪರಿಸ್ಥಿತಿಯಲ್ಲಿ ನಾನು ನಿಮ್ ಜೊತೆ ಹಣ ಕೇಳ್ತೀನಾ? ಇಲ್ಲ ಬಾವ, ನಾನು ಬಂದಿದ್ದು ನಮ್ಮ ಹೆಣ್ಣು ಮಕ್ಕಳ ಮದುವೆ ವಿಚಾರ ಬಗ್ಗೆ ಮಾತಾಡ್ಲಿಕ್ಕೆ. ನಿನ್ನ ಇಬ್ಬರು ಗಂಡು ಮಕ್ಕಳಿಗೆ ನನ್ನ ಇಬ್ಬರ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡುವ ವಿಚಾರದ ಬಗ್ಗೆನಾ? ನೀನೇನು ಚಿಂತೆ ಮಾಡಬೇಡ. ಅಂಗಡಿನ ಮಾರಕ್ಕೆ ಕೇಳಿದ್ದೀನಿ. ಅಂಗಡಿ ಮಾರಿದ ತಕ್ಷಣ ಮದುವೆಗೆ ಬೇಕಾದ ವ್ಯವಸ್ಥೆ ಮಾಡೋಣ. ಅಯ್ಯೋ ಬಾವ ಬಾವ, ಅಷ್ಟೆಲ್ಲ ಆಲೋಚನೆ ಮಾಡಬೇಡಿ. ನಾನು ಬಂದಿದ್ದೆ ಮದುವೆನ ನಿಲ್ಸಕ್ಕೋಸ್ಕರ. ಏನೋ ಮಾತಾಡ್ತಾ ಇದ್ದೀಯಾ? ನನ್ನ ಏನು ಅಂತ ಕೇಳ್ತೀರಿ ಬಾವ? ನಿಮ್ಮ ತಂಗಿ ಅವಳ ಮಕ್ಕಳಿಗೆ ಬೇರೆ ಸಂಬಂಧನ ನೋಡಿಟ್ಟಿದ್ದಾಳೆ. ಆ ವಿಚಾರನ ಹೇಳಿ ಹೋಗೋಣ ಅಂತಾನೆ ಬಂದೆ ಬಾವ. ಏನೋ ನೀನು ಮಾತಾಡೋದು? ನನ್ನ ನೋಡಿ ಕೂಡ ನೀನು ಹೇಗೇನೋ ಹೀಗೆಲ್ಲ ಮಾತಾಡ್ತೀಯಾ? ನನ್ನ ಕ್ಷಮಿಸಿ ಬಾವ, ನಾನು ಹೋಗ್ಬರ್ತೀನಿ. ಹೀಗೆ ಸುಂದರಂ ತಿರುಗಿ ನೋಡದೆ ಕೂಡ ಹೊರಟೋದ. ಸುಂದರಂನ ನೋಡಿ ಪುನಃ ರಂಗಯ್ಯ ಕಣ್ಣೀರನ್ನು ಹಾಕ್ತಾ ಇದ್ದ. ಅಯ್ಯೋ ದೇವ್ರೆ, ಯಾಕಪ್ಪ ನನಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದೀಯಾ? ನಾನು ಏನೇ ತಪ್ಪು ಮಾಡಿದ್ರೂ ನನಗೆ ಮಾತ್ರ ಕಷ್ಟ ಕೊಡು. ನನ್ನ ಇಬ್ಬರು ಹೆಣ್ಮಕ್ಳಿಗೆ ಯಾವ ಕಷ್ಟ ಬರದ ಹಾಗೆ ನೀನೇ ನೋಡ್ಕೋಬೇಕು. ನನ್ನ ಮಕ್ಕಳಿಗೆ ಒಳ್ಳೆ ದಾರಿಯನ್ನು ತೋರ್ಸೋಣ ಅಂತ ನೋಡಿದ್ರೆ ಅವರು ಹೋಗುವ ದಾರಿಯನ್ನು ನಾಶ ಮಾಡ್ತಾ ಇದ್ದೀಯಾ. ಯಾಕಪ್ಪ ಹೀಗೆ ಮಾಡ್ತಿದ್ದೀಯಾ? ಹೀಗೆ ರಂಗಯ್ಯ ಅಳುತ್ತಾನೇ ಇದ್ದ. ಸರಿಯಾದ ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಚಂದ್ರಿಕಾ ಹರಿತ ತಂದೆನ ಸಮಾಧಾನ ಮಾಡಿದ್ರು. ಅಪ್ಪ, ಮಾವ ಬಂದೋಗಿದ್ದು ನೋಡ್ದೋ, ಏನಾಯ್ತಪ್ಪ? ಮಾವ ಬಂದು ನಿಮ್ ಜೊತೆ ಯಾವ ವಿಚಾರದ ಬಗ್ಗೆ ಮಾತಾಡಿದ್ರಪ್ಪ? ಯಾಕೆ ನೀವು ದುಃಖದಲ್ಲಿದ್ದೀರಾ? ನಾನು ಏನಂತಮ್ಮ ಹೇಳೋದು? ಆ ದೇವ್ರು ನಮಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದ್ದಾನೆ ಅಂತ ಹೇಳದ? ಆ ದೇವ್ರು ನಮ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ ಅಂತ ಹೇಳದ? ಹೀಗೆ ರಂಗಯ್ಯ ಅಳುತ್ತಾನೇ ಇದ್ದ. ರಂಗಯ್ಯ ಅಳುವುದನ್ನು ನೋಡಿ ಹರಿತಾ ಚಂದ್ರಿಕಾ ಕೂಡ ಕಣ್ಣೀರಾಕಿದ್ರು. ನಮಗೆ ಅರ್ಥ ಆಯ್ತಪ್ಪ, ನೀವು ಏನೂ ಮಾತಾಡ್ಬೇಡಿ. ನನ್ನ ಕ್ಷಮಿಸಿ ಮಕ್ಳೇ, ಆ ಅಂಗಡಿನ ಮಾರಿದ್ರು ಕೂಡ ನಿಮ್ಮ ಮದ್ವೆನ ನನ್ನಿಂದ ಮಾಡಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಯಾಕಪ್ಪ ಅಷ್ಟು ದೂರ ಆಲೋಚನೆ ಮಾಡ್ತಿದ್ದೀರಾ? ನಾವಿರುವಾಗ ಹಾಗೆ ಆಲೋಚನೆ ಮಾಡ್ಬೇಡಿ. ಅಪ್ಪ, ನೀವು ಮಾತ್ರ ಒಪ್ಕೊಂಡ್ರೆ ಆ ಶಾಪ್ನ ನಾವಿಬ್ರು ನಡೆಸ್ತೀವಿ. ಆ ಅಂಗಡಿ ವ್ಯಾಪಾರ ನಿಮಗೆ ಬೇಡ ಕಣಮ್ಮ, ಯಾರ್ಯಾರೋ ಬರ್ತಾರೆ. ಏನಪ್ಪ ಮಾತಾಡ್ತಾ ಇದ್ದೀರಾ? ನಾವು ಚಿಕ್ಕ ವಯಸ್ಸಿನಿಂದ ನೀವು ಅಂಗಡಿಯಲ್ಲಿರುವಾಗ ಪದೇ ಪದೇ ಅಂಗಡಿಗೆ ಬರ್ತಾ ತಾನೇ ಇದ್ದೋ. ನೀವು ಚಿಂತೆ ಮಾಡ್ಬೇಡಿ ಅಪ್ಪ, ನಮಗೂ ಒಂದು ಚಾನ್ಸ್ನ ಕೊಡಿ. ಹಾಗೆ ಅಲ್ಲ ಮಕ್ಳೇ. ನೀವೇನು ಮಾತಾಡ್ಬೇಡಿ ಅಪ್ಪ. ಎಲ್ಲಿ ಕಳ್ಕೊಂಡ್ವೋ ಅಲ್ಲೇ ಹುಡುಕ್ಬೇಕು ಅಂತ ನೀವೇ ತಾನೇ ನಮ್ಗೆ ಹೇಳ್ಕೊಟ್ಟಿದ್ದು. ಇನ್ನು ಯಾಕೆ ನೀವು ಆಲೋಚನೆ ಮಾಡ್ತಿದ್ದೀರಾ? ಏನು ಯೋಚನೆ ಮಾಡ್ಬೇಡಿ, ನಾವು ನೋಡ್ಕೋತೀವಿ. ಸರಿ ಮಕ್ಳೇ, ನಿಮ್ಮಿಷ್ಟಕ್ಕೆ ಏನ್ ಬೇಕಾದ್ರೂ ಮಾಡಿ. ಆದ್ರೆ ಆಗೋದಿಲ್ಲ ಅಂತ ಕಷ್ಟ ಅಂತ ಅನ್ಸಿದ್ರೆ ಮಾಡ್ಬೇಡಿ. ನಮ್ಮ ಚಿನ್ನದ ಅಪ್ಪ. ಚಂದ್ರಿಕಾ ಹರಿತಾ ಅವರ ತಂದೆಯ ಅಂಗಡಿಗೆ ಹೋದ್ರು. ಹರಿತಾ ತುಂಬಾ ಸಂತೋಷದಲ್ಲಿದ್ಲು, ಆದ್ರೆ ಚಂದ್ರಿಕಾ ಮಾತ್ರ ತುಂಬಾ ಚಿಂತೆಯಲ್ಲೇ ಇದ್ಲು. ಅಕ್ಕ, ಏನಾಯ್ತಕ್ಕ? ಯಾಕೆ ನೀನು ಇಷ್ಟೊಂದು ಚಿಂತೆಯಲ್ಲೇ ಇದ್ದೀಯಾ?
ಇಲ್ಲಿ ನೋಡು ಹರಿತಾ, ನಮ್ಮ ಅಂಗಡಿಯಲ್ಲಿ ಸಣ್ಣ ಪುಟ್ಟ ವಸ್ತುಗಳು ಮಾತ್ರ ಇರೋದು, ದೊಡ್ಡ ದೊಡ್ಡ ವಸ್ತುಗಳು ಯಾವುದೂ ಇಲ್ಲ. ಇಲ್ಲಿ ಅಷ್ಟೊಂದು ಲಾಭ ಬರೋದಿಲ್ಲ ಅಂತ ನಾನು ತಂದೆ ಜೊತೆ ಮೊದಲೇ ಹೇಳಿದ್ದೆ. ಸರಿ ಅಕ್ಕ, ಇವಾಗ ಈ ಅಂಗಡಿನ ನಡ್ಸೋದು ನಾವು ತಾನೇ, ನೀನ್ ಏನ್ ಮಾಡ್ಬೇಕು ಅಂತ ಇದೆಯೋ ಮಾಡು. ಹೌದು, ಆದ್ರೂ ತಂದೆ ಜೊತೆ ಒಂದ್ ಮಾತು ಕೇಳ್ಬೇಕಲ್ವಾ? ಸರಿ ಅಕ್ಕ, ಇವತ್ತು ಮೊದಲನೇ ದಿನ ಅಲ್ವಾ, ಎಷ್ಟು ಹಣ ಬರುತ್ತೆ ಅಂತ ನೋಡೋಣ. ಹೀಗೆ ಆ ದಿನ ಹರಿತಾ ಮತ್ತು ಚಂದ್ರಿಕಾ ಅವರ ಅಂಗಡಿಗೆ ಯಾವ ರೀತಿ ವ್ಯಾಪಾರ ಆಗುತ್ತೆ, ಎಷ್ಟು ಜನ ಬಂದ್ರು ಅಂತ ಎಲ್ಲವನ್ನೂ ಗಮನಿಸಿದ್ರು. ಅವರ ಆಲೋಚನೆಯಂತೆಯೇ ಅಂಗಡಿ ಹತ್ರ ತುಂಬಾ ಜನ ಬರ್ಲಿಲ್ಲ. ಚಳಿಕಾಲದಲ್ಲಿ ಅಂಗಡಿಯಲ್ಲಿ ವ್ಯಾಪಾರಕ್ಕೆ ತುಂಬಾ ಜನರು ಬರದಿರುವ ಕಾರಣ ಲಾಭ ಕೂಡ ಅಧಿಕವಾಗಿ ಬರ್ಲಿಲ್ಲ. ಅವರಿಬ್ಬರು ಅಂಗಡಿಯನ್ನು ಮುಚ್ಚಿ ನಂತರ ಮನೆಗೆ ಬಂದ್ರು. ಏನಮ್ಮ, ಇವತ್ತು ವ್ಯಾಪಾರ ಚೆನ್ನಾಗಿ ನಡಿಲಿಲ್ವಾ? ಅದೇಗಪ್ಪ ನಿಮಗೆ ಗೊತ್ತಾಯ್ತು? ಒಂದು ದಿನ ಇಡೀ ನೋಡ್ದಪ್ಪ, ಆದ್ರೂ ನಮ್ಮ ಅಂಗಡಿಗೆ ಜನರು ಜಾಸ್ತಿ ಬರ್ತಾನೆ ಇರ್ಲಿಲ್ಲ. ಚಳಿಕಾಲ ಅಲ್ವಾ, ಅದಕ್ಕೇನೆ ನಮ್ಮ ಅಂಗಡಿ ಹತ್ರ ವ್ಯಾಪಾರಕ್ಕೆ ಅಧಿಕ ಜನಗಳು ಬರೋದೇ ಇಲ್ಲ. ಚಳಿಕಾಲದಲ್ಲಿ ಬಿಸಿ ಬಿಸಿ ಏನಾದ್ರೂ ಮಾಡಿ ವ್ಯಾಪಾರ ಮಾಡುವ ಅಂಗಡಿ ಹತ್ರ ಮಾತ್ರ ಜನಗಳು ಅಧಿಕವಾಗಿ ಬರೋದು. ನಮ್ಮ ಅಂಗಡಿಯಲ್ಲಿ ಮನೆಗೆ ಬೇಕಾದ ವಸ್ತುಗಳು ಮಾತ್ರ ತಾನೇ ಇದೆ, ಅದ್ರಿಂದನೇ. ಅದಕ್ಕೇನೆ ಅಪ್ಪ, ನಾವು ನಮ್ಮ ಅಂಗಡಿ ಹತ್ರ ಬೇರೆ ಒಂದು ವ್ಯಾಪಾರ ಮಾಡೋಣ ಅಂತ ನೋಡ್ತಿದ್ದೀವಿ. ಏನ್ ವ್ಯಾಪಾರ ಮಾಡ್ಬೇಕು ಅಂತ ಇದ್ದೀರಮ್ಮ? ನೀವು ಏನೇ ಮಾಡೋದಾದ್ರೂ ಒಂದು ಸಲಕ್ಕೆ ಎರಡು ಸಲ ಆಲೋಚನೆ ಮಾಡಿ ಮಾಡಿ. ಯಾಕೆ ಅಂದ್ರೆ ನಾವು ಮೊದಲೇ ತುಂಬಾ ಕಷ್ಟದಲ್ಲಿದ್ದೀವಿ, ನೋಡಿ ಕಾಲಿಡಿ. ನಾವು ರಿಸ್ಕ್ ಎಲ್ಲ ತಗೊಳ್ಳೋದಿಲ್ಲಪ್ಪ. ನಮ್ಮ ಅಂಗಡಿ ಹತ್ರ ಒಂದು ಹೊಸ ಚಿಕನ್ ಪಕೋಡ ವ್ಯಾಪಾರ ಮಾಡೋಣ ಅಂತ ಇದ್ದೀವಿ. ಚೆನ್ನಾಗಿ ಜನ ಕೂಡ ಬರ್ತಾರಪ್ಪ. ಏನಮ್ಮ ಹೇಳ್ತಾ ಇದ್ದೀಯಾ, ಚಿಕನ್ ಪಕೋಡ ವ್ಯಾಪಾರನ ನಿಮ್ಮಿಂದ ಸಾಧ್ಯನಾ? ಅಯ್ಯೋ ಅಪ್ಪ, ಅಕ್ಕ ಇಷ್ಟು ದೂರ ಹೇಳ್ತಾ ಇದ್ದಾಳಲ್ವಾ? ಅಕ್ಕ ತುಂಬಾ ಚೆನ್ನಾಗಿ ಚಿಕನ್ ಪಕೋಡ ವ್ಯಾಪಾರ ಮಾಡ್ತಾಳೆ. ಅದು ಮಾತ್ರ ಅಲ್ಲದೆ ಈ ಸುತ್ತಮುತ್ತಲಲ್ಲಿ ಎಲ್ಲೂ ಕೂಡ ಚಿಕನ್ ಪಕೋಡ ವ್ಯಾಪಾರ ಯಾರೂ ಕೂಡ ಮಾಡ್ತಾ ಇಲ್ಲಪ್ಪ. ನಿಮ್ಮಿಬ್ಬರ ಇಷ್ಟ, ಆದ್ರೆ ತುಂಬಾ ಕಷ್ಟಪಡ್ಲಿಕ್ಕೆ ಹೋಗ್ಬೇಡಿ. ಹೀಗೆ ರಂಗಯ್ಯ ಹೇಳಿದ್ರಿಂದ ಚಂದ್ರಿಕಾ ಮತ್ತು ಹರಿತಾ ಮರುದಿನದಿಂದ ಚಿಕನ್ ಪಕೋಡ ವ್ಯಾಪಾರವನ್ನು ಆರಂಭಿಸಿದ್ರು. ಹರಿತಾ, ನಾವು ಮಾಡುವಂತಹ ಮೊದಲನೇ ವ್ಯಾಪಾರ ಇದು. ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇಡು, ನಾನು ಚಿಕನ್ ಪಕೋಡ ಮಾಡ್ತಾ ಇರ್ತೀನಿ. ಸರಿ ಅಕ್ಕ, ನೀವು ಹೇಳಿದ ಥರನೇ ಮಾಡ್ತಾ ಇದ್ದೀನಿ. ಹೀಗೆ ಚಂದ್ರಿಕಾ ಹರಿತಾ ಬಿಸಿ ಬಿಸಿಯಾಗಿ ಚಿಕನ್ ಪಕೋಡನ ಮಾಡ್ತಾ ಇದ್ರು. ಆ ಚಿಕನ್ ಪಕೋಡ ವಾಸನೆಗೆ ಆ ಊರಿನ ಜನರೆಲ್ಲ ಅಲ್ಲಿ ಬಂದು ಗುಂಪುಗಟ್ಟಿ ನಿಂತ್ರು. ಹೀಗೆ ಚಿಕನ್ ಪಕೋಡ ಚೆನ್ನಾಗಿ ವ್ಯಾಪಾರವಾಯಿತು. ಅಕ್ಕ, ಚಿಕನ್ ಖಾಲಿ ಆಯಿತು, ಅಂಗಡಿ ಮುಚ್ಚಿ ಮನೆಗೆ ಹೋಗೋಣ. ಇಲ್ಲ ಹರಿತಾ, ಇವಾಗಷ್ಟೇ ಜನರು ನಮ್ಮ ವ್ಯಾಪಾರವನ್ನು ನೋಡಿ ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ನೀನೋಗಿ ಚಿಕನ್ ಖಾಲಿಯಾದ್ರೆ ಪುನಃ ತಂದು ಮಸಾಲೆ ಹಾಕಿ ಇಟ್ಟಿರು, ನಾನು ಚಿಕನ್ ಪಕೋಡನ ಮಾಡಿ ಬಿಸಿ ಬಿಸಿ ವ್ಯಾಪಾರವನ್ನು ಮಾಡ್ತಾ ಇರ್ತೀನಿ.
ಆಯ್ತಕ್ಕ, ನೀವು ಹೇಳಿದ ಥರನೇ ಮಾಡ್ತೀನಿ. ಹೀಗೆ ಚಂದ್ರಿಕಾ ಹರಿತಾ ಚಿಕನ್ ಪಕೋಡವನ್ನು ಮಾಡ್ತಾನೇ ಇದ್ರು. ಹೀಗೆ ಅವರು ಚಿಕನ್ ಪಕೋಡವನ್ನು ಮಾಡ್ತಾ ಇರುವಾಗ ಜನರು ಗುಂಪು ಗುಂಪಾಗಿ ಬರ್ತಾನೇ ಇದ್ರು. ಏನಕ್ಕ ಇಷ್ಟು ಜನ ಬರ್ತಾನೇ ಇದ್ದಾರೆ? ಇದು ಚಳಿಕಾಲ ಅಲ್ವಾ, ನಾನು ಹೇಳ್ದೆ ತಾನೇ ಜನರು ಬರ್ತಾನೆ ಇರ್ತಾರೆ ಅಂತ. ಚಳಿಕಾಲದಲ್ಲಿ ಚಿಕನ್ ಪಕೋಡನ ತಿನ್ಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಈ ಸುತ್ತಮುತ್ತ ಈ ರೀತಿ ವ್ಯಾಪಾರವನ್ನು ಯಾರೂ ಕೂಡ ಮಾಡ್ತಾ ಇಲ್ವಲ್ಲ, ಅದಕ್ಕೇನೆ ಜನ ನಮ್ಮ ಅಂಗಡಿಗೆ ಬರ್ತಾನೆ ಇದ್ದಾರೆ. ಹೌದಕ್ಕ, ನಾವು ಕೂಡ ಒಳ್ಳೆ ವ್ಯಾಪಾರವನ್ನೇ ಸೆಲೆಕ್ಟ್ ಮಾಡಿದೀವಿ. ಆದ್ರೆ ಚಳಿಕಾಲ ಮುಗ್ದ ನಂತರ? ಇಲ್ಲ ಹರಿತಾ, ಇದು ಚಳಿಕಾಲ ಆದ್ರೂ ಬಿಸಿಲಾದ್ರೂ ಒಳ್ಳೆ ವ್ಯಾಪಾರವಾಗುವ ವ್ಯಾಪಾರ ಇದು. ಆದ್ರಿಂದ ನಾವು ಚಿಂತೆ ಮಾಡ್ಬೇಕಾದ ಅವಶ್ಯಕತೆನೇ ಇಲ್ಲ. ಹೌದಾ ಅಕ್ಕ? ಚಂದ್ರಿಕಾ ಹರಿತಾ ಮಾಡುವಂತಹ ಚಿಕನ್ ಪಕೋಡ ವ್ಯಾಪಾರ ಚೆನ್ನಾಗಿ ನಡೆದು ಒಳ್ಳೆ ಲಾಭ ಬಂತು. ಆ ಲಾಭದ ಹಣದಲ್ಲಿ ರಂಗಯ್ಯನಿಗೆ ಕೂಡ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಆಹಾ, ತುಂಬಾ ಸಂತೋಷ ಕಣಮ್ಮ. ಹೆತ್ರೆ ನಿಮ್ಮಂಥ ಹೆಣ್ಮಕ್ಕಳನ್ನ ಎತ್ತಬೇಕು. ನೀವು ಗೆದ್ದು ನನ್ನನ್ನು ಗೆಲ್ಸಿದೀರ ಮಕ್ಕಳೇ. ಅಪ್ಪ ಇರಿ, ತುಂಬಾ ಸಂತೋಷ ಪಡ್ಬೇಡಿ. ಇನ್ನು ಸಂತೋಷ ಪಡ್ಲಿಕ್ಕೆ ಇನ್ನೊಂದು ವಿಚಾರ ಇದೆ. ಎಲ್ಲಿ ಕಣ್ಮುಚ್ಕೊಳ್ಳಿ. ಹಾಗೆ ಅಂತ ಹೇಳಿ ರಂಗಯ್ಯನ ಕಣ್ಣನ್ನು ಮುಚ್ಚಿ ಆ ನಂತರ ಅವನನ್ನು ಒಂದು ದೊಡ್ಡ ಮನೆ ಮುಂದೆ ಕರ್ಕೊಂಬಂದು ಬಿಟ್ರು. ರಂಗಯ್ಯ ಆ ಮನೆಯನ್ನು ನೋಡಿ ಸಂತೋಷ ಪಡುತ್ತಾ, ಯಾರ್ದಮ್ಮ ಈ ಮನೆ? ಏನಪ್ಪ ಇನ್ನೂ ನಿಮ್ಗೆ ಅರ್ಥ ಆಗಿಲ್ವಾ? ವ್ಯಾಪಾರ ಮಾಡಿ ಬಂದ ಲಾಭದಿಂದ ತಗೊಂಡ ಮನೆ ಅಪ್ಪ ಇದು. ನಾವಿಬ್ರು ಸಂಪಾದನೆ ಮಾಡಿ ನಿಮಗೆ ಕೊಡುವಂತಹ ಮೊದಲನೆಯ ಬಹುಮಾನ ಇದು. ಹೀಗೆ ರಂಗಯ್ಯ ತನ್ನ ಇಬ್ಬರು ಮಕ್ಕಳನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ತಾ ಇದ್ದ. ಹೀಗೆ ಅಕ್ಕ ತಂಗಿ ಇಬ್ರು ಚಿಕನ್ ಪಕೋಡ ವ್ಯಾಪಾರವನ್ನು ಮಾಡಿಕೊಂಡು ತನ್ನ ತಂದೆಯನ್ನು ಸಂತೋಷದಿಂದ ನೋಡಿಕೊಳ್ತಿದ್ರು. ಶಾಂತಮ್ಮ ತುಂಬಾನೇ ಸಂತೋಷವಾಗಿದ್ರು. ತನ್ನ ಇಬ್ಬರು ಹೆಣ್ಣು ಮಕ್ಕಳಾದ ಚಂದ್ರಿಕಾ ಹರಿತನಿಗೆ ಮದ್ವೆ ಮಾಡಿ ಜವಾಬ್ದಾರಿ ಮುಗೀತು ಅಂತ, ಇನ್ನು ಆರಾಮವಾಗಿ ಇರ್ಬೋದು ಅಂತ ತನ್ನ ಹೆಣ್ಣು ಮಕ್ಕಳನ್ನು ನೋಡಿ ಸಂತೋಷಪಟ್ರು ಶಾಂತಮ್ಮ. ಸರಿಯಾದ ಅದೇ ಸಮಯಕ್ಕೆ ಚಂದ್ರಿಕಾ ತನ್ನ ತಾಯಿಯ ಬಳಿ ಬಂದ್ಲು. ಅಮ್ಮ, ನಾಳೆನೆ ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನಿಮ್ನ ಬಿಟ್ಟು ಹೋಗೋದು ಅಂದ್ರೆ ನಮ್ಗೆ ದುಃಖ ಆಗ್ತದಮ್ಮ. ನೀನ್ ಕೂಡ ನಮ್ ಜೊತೆನೆ ನಮ್ಮ ಅತ್ತೆ ಮನೆಗೆ ಬರ್ಬೋದಲ್ವಮ್ಮ? ನಾನ್ ನಿನ್ನ ಚೆನ್ನಾಗ್ ನೋಡ್ಕೋತೀನಿ. ನಮ್ ಮನೆಯವ್ರು ಕೂಡ ಅದೇ ಹೇಳಿದ್ರು. ನೋಡಮ್ಮ ಚಂದ್ರಿಕಾ, ಹೊಸ ಜೀವನದಲ್ಲಿ ಕಾಲಿಡ್ತಾ ಇದ್ದೀಯಾ. ಇಷ್ಟು ದಿನ ನನ್ ಜೊತೆ ಸೇರಿ ನಿಮ್ನ ನಾನು ನೋಡ್ಕೊಳ್ತಾ ಇದ್ದೆ. ಇನ್ನು ನೀನು ನಿನ್ನ ಗಂಡನಾದ ರಾಮು ಜೊತೆನೆ ಅಡಿ ತೆಗ್ದಿಡ್ಬೇಕು. ನಾನ್ ಹೇಳೋದ್ ಮಾತ್ರ ಚೆನ್ನಾಗಿ ಆಲೋಚನೆ ಮಾಡ್ಕೋ. ಮದುವೆಯಾಗಿ ಗಂಡನ್ ಮನೆಗೆ ಹೋದ್ಮೇಲೆ ಹೆಣ್ಮಕ್ಳು ತನ್ನ ತವರ್ ಮನೇನ ಮರೀಲೇಬೇಕಾಗುತ್ತೆ. ಅದೇ ಎಲ್ಲರಿಗೂ ಒಳ್ಳೇದು.
ಏನಮ್ಮ, ನೀವು ಕೂಡ ಹೀಗೆ ಮಾತಾಡ್ತಿದ್ದೀರಾ? ನಾನು ಕೂಡ ತವರು ಮನೆಯಿಂದ ಗಂಡನ್ ಮನೆಗೆ ಬಂದವಳು ತಾನೆ. ನೀನೇನು ನನ್ ಬಗ್ಗೆ ಚಿಂತೆ ಮಾಡ್ಬೇಡಮ್ಮ. ನನ್ ಬಗ್ಗೆ ನೀವ್ಯಾರೂ ಆಲೋಚನೆ ಮಾಡ್ಬಾರ್ದು. ಅಕ್ಕ ತಂಗಿ ಇಬ್ರು ಒಂದೇ ಮನೆಯಲ್ಲಿ ಸಂತೋಷವಾಗಿರ್ಬೇಕು ಅಂತಾನೆ ನಿಮ್ಮಿಬ್ಬರನ್ನ ಒಂದೇ ಮನೆಗೆ ಮದ್ವೆ ಮಾಡಿಸಿದ್ದು. ನೀವಿಬ್ರು ಒಂದೇ ಮನೆಗೆ ಹೋಗ್ತಾ ಇದ್ದೀರಲ್ವಾ, ಅಲ್ಲಿ ನೀವಿಬ್ರು ಸಂತೋಷವಾಗಿರಿ. ಚಂದ್ರಿಕಾ ಶಾಂತಮ್ಮನ ಬಳಿ ಮಾತಾಡ್ತಾ ಇರುವಾಗ ಆ ಸ್ಥಳಕ್ಕೆ ಹರಿತಾ ಕಣ್ಣೀರ್ ಹಾಕೊಂಡು ತನ್ನ ತಾಯಿಯನ್ನು ನೋಡಿ ದುಃಖ ಪಡ್ತಾ ಬರ್ತಾ ಇದ್ಲು. ಅಳ್ಬೇಡಮ್ಮ, ಅಳ್ಬೇಡ. ಮನೆಯಲ್ಲಿ ಗಲಾಟೆ ಮಾಡ್ತಾ ಇದ್ದಾಗೆ ಅಲ್ಲೂ ಕೂಡ ಗಲಾಟೆ ಮಾಡ್ಕೊಂಡಿರ್ಬೇಡ. ಸ್ವಲ್ಪ ಜವಾಬ್ದಾರಿಯಿಂದ ಇರು, ಅಕ್ಕನಿಗೆ ಸಹಾಯ ಮಾಡು, ಅಕ್ಕನ ಜೊತೆ ಜಗಳ ಮಾಡ್ಕೋಬೇಡ. ಇಲ್ ನೋಡಮ್ಮ, ನನ್ ಗಂಡ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾನೆ. ನೀನೊಬ್ಳೇ ಇಲ್ಲಿ ಯಾಕಮ್ಮ ಇದ್ದೀಯಾ? ನಮ್ ಜೊತೆ ಬಂದು ಅದೇ ಮನೇಲಿ ಒಟ್ಟಿಗೆ ಇರೋಣ ಬಾ ಅಮ್ಮ. ಚಂದ್ರಿಕನ್ ಜೊತೆ ಕೂಡ ಇಷ್ಟೊತ್ತು ಇದ್ರ ಬಗ್ಗೆನೇ ಮಾತಾಡ್ತಿದ್ದೆ, ಇನ್ನು ಇದ್ರ ಬಗ್ಗೆ ಮಾತಾಡೋದ್ ಬೇಡ. ಹೋಗಮ್ಮ, ನಿನ್ ಗಂಡಂದಿರು ಕಾಯ್ತಾ ಇರ್ತಾರೆ, ಹೋಗಿ ಅವರಿಗೆ ಊಟ ಬಡಿಸಿ. ಸರಿ ಅಮ್ಮ. ಹೀಗೆ ಶಾಂತಮ್ಮ ತಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನು ಅಲ್ಲಿಂದ ಕಳಿಸಿದ್ರು. ಹೀಗೆ ಎರಡು ಹೆಣ್ಣು ಮಕ್ಕಳು ಆ ಸಮಯದಲ್ಲಿ ತಮ್ಮ ಅತ್ತೆ ಮನೆಗೆ ಹೊರಟ್ರು. ಮಕ್ಕಳನ್ನು ಕಳಿಸಿಕೊಡುವಾಗ ಶಾಂತಮ್ಮ ಕಣ್ಣೀರಾಕಿದ್ರು. ಚಂದ್ರಿಕಾ, ಹರಿತಾ, ದೂರ ಪ್ರಯಾಣ ಮಾಡ್ತಾ ಇದ್ದೀರಾ, ಸಂತೋಷವಾಗಿ ಹೋಗಿ ಬನ್ನಿ. ಅತ್ತೆ ಮನೆಯಲ್ಲಿ ಸಂತೋಷವಾಗಿರಿ, ಕಷ್ಟ ಬಂದ್ರೂ ತಡ್ಕೊಳ್ಳಿ, ಆವಾಗ್ಲೇ ಜೀವನ ಸಂತೋಷವಾಗಿರೋದು. ನಾನ್ ನಿಮ್ಗೆ ಒಂದ್ ವಿಷಯ ಹೇಳಲಿಕ್ಕೆ ಮರ್ತ್ಬಿಟ್ಟೆ. ನಾನು ಯಾತ್ರೆಗೆ ಹೋಗ್ತಾ ಇದ್ದೀನಿ, ಬರ್ಲಿಕ್ಕೆ ಸ್ವಲ್ಪ ಸಮಯ ಆಗುತ್ತೆ. ಬರುವಾಗ ಒಳ್ಳೆ ಸುದ್ದಿ ಹೇಳ್ಬೇಕು. ಅಮ್ಮ, ಹುಷಾರಾಗಿ ಹೋಗಿ ಬನ್ನಿ. ತಂಗಿ ಬಗ್ಗೆ ಆಲೋಚನೆ ಮಾಡ್ಬೇಡಿ, ಅವಳನ್ನ ನಾನ್ ನೋಡ್ಕೋತೀನಿ. ಅಮ್ಮ, ಸಮಯಕ್ಕೆ ಊಟ ಮಾಡಿ, ಮದ್ದೆಲ್ಲ ತಗೊಳ್ಳಿ, ಆರೋಗ್ಯನ ಸರಿಯಾಗಿ ನೋಡ್ಕೊಳ್ಳಿ ಅಮ್ಮ. ತಾಯಿಗೆ ಸಮಾಧಾನ ಮಾಡಿ ಅಲ್ಲಿಂದ ತಮ್ಮ ಗಂಡಂದಿರ ಜೊತೆ ಅವರ ಗಂಡನ ಮನೆಗೆ ಹೊರಟ್ರು. ತಮ್ಮ ಗಂಡನ ಮನೆಯಲ್ಲಿ ಅತ್ತೆಯಾದ ಕುಮಾರಿ ಅವರನ್ನು ತುಂಬಾ ಸಂತೋಷದಿಂದ ಬರಮಾಡಿಕೊಂಡ್ಲು. ಚಂದ್ರಿಕನ ಗಂಡ ರಾಮು, ಹರಿತನ ಗಂಡ ವಾಸು ಚೆನ್ನಾಗಿ ಸಂಪಾದನೆ ಮಾಡುವುದರಿಂದ ಹೆಂಡತಿಯರಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೊಳ್ತಿದ್ರು. ತುಂಬಾ ದಿನಗಳಿಂದ ಆ ಮನೆಯ ಅಡುಗೆ ಜವಾಬ್ದಾರಿಯನ್ನು ಕುಮಾರಿಯೇ ನೋಡ್ಕೊಳ್ತಾ ಇದ್ಲು. ಸ್ವಲ್ಪ ದಿನಗಳ ನಂತರ, ಇಲ್ ನೋಡಿಯಮ್ಮ, ನಿಮ್ಗೆ ಜವಾಬ್ದಾರಿ ಕೊಡುವ ಸಮಯ ಬಂತು. ಏನತ್ತೆ ಹೀಗೆ ಹೇಳ್ತಾ ಇದ್ದೀರಾ? ಇಷ್ಟು ದಿನ ನೀವೇ ನೋಡ್ಕೊಳ್ತಾ ಇದ್ರಿ, ಇವಾಗ ನಮ್ಗೆ ಯಾಕೆ ಜವಾಬ್ದಾರಿ? ಸಮಯ ಬಂದಾಗ ಜವಾಬ್ದಾರಿನ ಅವ್ರವ್ರಿಗೆ ಒಪ್ಸ್ಬಿಡ್ಬೇಕಮ್ಮ. ನಾವು ಯಾವಾಗ ಇರ್ತೀವಿ, ಯಾವಾಗ ಹೋಗ್ತೀವಿ ಅಂತ ನಮಗೇನೆ ಗೊತ್ತಿರೋದಿಲ್ಲ. ಇವತ್ತಿಂದ ಈ ಅಡುಗೆ ಮನೆನ ನಿಮಗೇನೆ ಒಪ್ಪಿಸ್ತಾ ಇದ್ದೀನಿ. ನಿಮ್ಮ ನಿಮ್ಮ ಗಂಡಂದಿರಿಗೆ ಏನ್ ಬೇಕೋ ಆ ಅಡುಗೆನ ಸಂತೋಷವಾಗಿ ಮಾಡಿಕೊಡಿ. ಏನತ್ತೆ ನಿಮ್ಮ ಗಂಡಂದಿರು ಅಂತ ಹೇಳ್ತಾ ಇದ್ದೀರಾ? ಅವ್ರು ನಿಮ್ಗೆ ಮಕ್ಕಳು ತಾನೇ? ಮದ್ವೆ ಆಗೋ ತನಕ ಮಾತ್ರ ನನ್ ಮಕ್ಳಮ್ಮ, ಮದ್ವೆ ಆದ್ಮೇಲೆ ಅವರು ನಿಮ್ಮ ಗಂಡಂದಿರು, ಅವರ ಜವಾಬ್ದಾರಿ ನಿಮಗೇನೆ. ಇದೆಲ್ಲ ಯಾಕತ್ತೆ ನಮಗೆ ಹೇಳ್ತಾ ಇದ್ದೀರಾ? ನೀವು ಈ ಮನೇಲಿ ನಮ್ ಜೊತೆ ಸೇರಿ ಇರೋದಿಲ್ವಾ? ಎಲ್ಲಿಗಾದ್ರೂ ಹೋಗ್ತಾ ಇದ್ದೀರಾ? ಹರಿತಾ, ಏನದು ಮಾತು?
ಅತ್ತೆ, ಏನೋ ಸಂದೇಹ ಬಂದು ಕೇಳ್ದೆ, ತಪ್ಪಾಗಿ ತಿಳ್ಕೊಬೇಡಿ ಅತ್ತೆ. ಅದೆಲ್ಲ ಏನೂ ಇಲ್ಲಮ್ಮ, ನಾನು ಸ್ವಲ್ಪ ದಿನ ನಮ್ಮ ಸಂಬಂಧಿಕರ ಮನೆಗೆ ಹೋಗಿ ಬರ್ತೀನಿ. ಅದಕ್ಕೇನೆ ನಿಮ್ಗೆ ಬುದ್ಧಿ ಹೇಳಿ ಹೋಗ್ತಾ ಇದ್ದೀನಿ. ನೀವು ಹುಷಾರಾಗಿರಿ, ಮಕ್ಕಳನ್ನೂ ಹುಷಾರಾಗಿ ನೋಡ್ಕೊಳ್ಳಿ. ಕುಮಾರಿ ತನ್ನ ಇಬ್ಬರು ಸೊಸೆಂದಿರಿಗೆ ಬುದ್ಧಿ ಹೇಳಿ ಅಲ್ಲಿಂದ ಹೊರಟು ಸಂಬಂಧಿಕರ ಮನೆಗೆ ಹೋದ್ಲು. ಅತ್ತೆ ಇಲ್ಲದ ಕಾರಣ ಸೊಸೆಂದಿರಿಬ್ರು ಅಡಿಗೆ ಮಾಡ್ಕೊಂಡು ತಮ್ಮ ತಮ್ಮ ಗಂಡಂದಿರನ್ನ ಚೆನ್ನಾಗಿ ನೋಡ್ಕೊಂಡಿದ್ರು. ಒಂದು ದಿನ ರಾಮು, ಚಂದ್ರಿಕಾ, ಚಂದ್ರಿಕಾ. ಏನ್ರಿ, ಏನಾಯ್ತು? ನನಗೆ ಬೋನಸ್ ಬಂತು, ನಿನಗೋಸ್ಕರ ಚಿನ್ನ ತಂದಿದ್ದೀನಿ ನೋಡು, ಈ ಚಿನ್ನ ಹೇಗಿದೆ? ತುಂಬಾ ಚೆನ್ನಾಗಿದೆ ರೀ, ತುಂಬಾ ಸಂತೋಷ ಕಣ್ರಿ, ನನ್ಗೋಸ್ಕರ ಈ ಚಿನ್ನ ತಂದಿದ್ದೀರಾ. ಮದ್ವೆ ಆದ್ಮೇಲೆ ನೀವು ನನಗೆ ಕೊಡುವ ಮೊದಲ ಗಿಫ್ಟ್, ಇದನ್ನ ತುಂಬಾ ಭದ್ರವಾಗಿ ನೋಡ್ಕೋತೀನಿ. ಚಂದ್ರಿಕಾ ತನ್ನ ಗಂಡ ತಂದುಕೊಟ್ಟ ಬಂಗಾರವನ್ನು ನೋಡಿ ಹೆಮ್ಮೆ ಪಡ್ತಾ ಇರುವಾಗ ಅದನ್ನು ದೂರದಿಂದ ನೋಡಿದ ಹರಿತಾ ದುಃಖ ಪಡ್ತಿದ್ಲು. ಅವಳು ತನ್ನ ಗಂಡನಾದ ವಾಸುವಿನ ಬಳಿ, ನೋಡಿದ್ರಾ, ನಿಮ್ಮ ಅಣ್ಣ ನಮ್ಮ ಅಕ್ಕನಿಗೆ ಚಿನ್ನವನ್ನು ತಂದ್ಕೊಟ್ಟಿದ್ದಾರೆ, ನನ್ನ ಅಕ್ಕ ಅದನ್ನ ನೋಡಿ ಸಂತೋಷ ಪಡ್ತಿದ್ದಾಳೆ. ಆ ಹೌದು, ಅಣ್ಣನಿಗೆ ಬೋನಸ್ ಸಿಕ್ತಲ್ವಾ, ಅದ್ರಲ್ಲೇ ಅತ್ತಿಗೆಗೆ ಚಿನ್ನ ತಂದಿರ್ತಾನೆ. ತಂದು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಮಾತ್ರ ನಿಮ್ಮಿಂದ ಆಗ್ತಾ ಇದ್ಯಾ, ಆದ್ರೆ ನನ್ನಿಂದ ಅದನ್ನ ಕೇಳಕ್ಕಾಗ್ತಿಲ್ಲ. ಮದುವೆ ಆಗಿ ಇಷ್ಟು ದಿನ ಆಯ್ತು, ಆದ್ರೆ ನೀವು ನನ್ಗೆ ಏನಾದ್ರೂ ತಂದು ಕೊಟ್ಟಿದ್ದೀರಾ? ನಿಮಗೆ ಮಾತ್ರ ನನ್ ಮೇಲೆ ಪ್ರೀತಿನೇ ಇಲ್ಲ. ಪ್ರೀತಿ ಇದೆಯಾ? ಅದಲ್ಲ ಕಣೆ. ನೀವೇನು ನನ್ ಜೊತೆ ಮಾತಾಡೋದ್ ಬೇಡ, ಅಲ್ಲಿ ಊಟ ಹಾಕಿ ಇಟ್ಟಿದ್ದೀನಿ, ಹೋಗಿ ಊಟ ಮಾಡಿ. ಏನೇ ಇಷ್ಟಕ್ಕೂ ಹೀಗೆ ಮಾಡ್ತಾ ಇದ್ದೀಯಾ? ಸರಿ, ಇವಾಗ ನಿನ್ಗೆ ಏನ್ ಬೇಕು? ಚಿನ್ನ ತಾನೇ, ನಾಳೆ ಬರುವಾಗ ತಂದ್ಕೊಡ್ತೀನಿರು. ನನಗೆ ಚಿನ್ನದ ಆಭರಣಗಳು ಬೇಡ, ಅಕ್ಕನಿಗೆ ಇಷ್ಟ ಆದದ್ದು ನನಗೆ ಇಷ್ಟ ಆಗಲ್ಲ. ನನಗೆ ನೀವು ಬೆಳ್ಳಿ ಆಭರಣಗಳನ್ನು ತಂದ್ಕೊಡಿ. ಹೀಗೆ ಹರಿತಾ ಕೋಪದಿಂದ ಹೋಗಿ ನಿದ್ರೆ ಮಾಡಿದ್ಲು. ಹೆಂಡತಿಯಾಗಿ ಕಷ್ಟಪಡುವುದನ್ನು ನೋಡಿ ಮರುದಿನ ವಾಸು ಬೆಳ್ಳಿ ಆಭರಣವನ್ನು ತಂದು ಹರಿತನಿಗೆ ಕೊಟ್ಟ. ಅದನ್ನು ನೋಡಿದ ರಾಮ್, ಏನೋ ಬೆಳ್ಳಿ ಆಭರಣ ತಂದಿದೀಯಾ, ಏನಾದ್ರೂ ವಿಶೇಷನಾ? ನೀನು ಚಿನ್ನದ ಆಭರಣಗಳನ್ನು ತಂದೆ ಅಲ್ಲಣ್ಣ, ಅದಕ್ಕೆ ನಾನು ನನ್ನ ಹೆಂಡತಿಗೆ ಬೆಳ್ಳಿ ಆಭರಣಗಳನ್ನು ತಂದ್ಕೊಟ್ಟೆ. ಇದ್ರಲ್ಲಿ ವಿಶೇಷ ಏನಿದೆ? ಅದೇ ಆ ಬೆಳ್ಳಿ ತಗೊಳ್ಳಿಕ್ಕೆ ಹಣ ಎಲ್ಲಿಂದ ಬಂತು ಅಂತ. ನೀನ್ ಕೇಳೋದು ಸರಿಯಾಗಿದೆ ಅಣ್ಣ, ನನ್ನ ಹೆಂಡತಿಗೆ ತಂದ್ಕೊಡ್ಲಿಕ್ಕೆ ನಾನ್ ಕೆಲಸ ಮಾಡ್ತಾ ಇದ್ದೀನಿ, ಸಂಬಳ ಬರ್ತಾ ಇದೆ, ಇದ್ರಲ್ಲೇನಿದೆ? ನನಗೆ ಬೋನಸ್ ಬಂತು, ಅದ್ರಲ್ಲೇ ನಾನು ಚಿನ್ನವನ್ನು ತಂದು ಕೊಟ್ಟೆ. ಆದ್ರೆ ಅದೆಲ್ಲ ನಿನ್ ಜೊತೆ ಹೇಳ್ಬೇಕು ಅಂತ ಅವಶ್ಯಕತೆ ಇಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ನಿನಗೆ ಮಾತ್ರ ಹೇಗೆ ಹಣ ಬಂತು? ನನಗೂ ನಿನಗೆ ಹೇಳ್ಬೇಕು ಅಂತ ಅವಶ್ಯಕತೆ ಏನೂ ಇಲ್ಲ. ಹೀಗೆ ಅಣ್ಣ ತಮ್ಮಂದಿರಿಬ್ಬರು ಮಾತಿಗೆ ಮಾತು ಬೆಳೆಸಿ ಜಗಳವಾಡ್ತಿದ್ರು. ಆದ್ರೆ ಅಲ್ಲಿಗೆ ಬಂದ ಚಂದ್ರಿಕಾ ಮತ್ತು ಹರಿತಾ ತಮ್ಮ ಗಂಡಂದಿರಿಗೆ ಸಮಾಧಾನ ಮಾಡದೆ ಹಂಗೆ ನಿಂತು ನೋಡ್ತಿದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ರಾಮ್ ಮತ್ತು ವಾಸು ಸಮಾಧಾನವಾಗಿ ಹೋದ್ರು. ಇಲ್ಲಿ ನೋಡು ಹರಿತಾ, ನನ್ ಗಂಡ ಏನೋ ಬೋನಸ್ ಸಿಕ್ತು ಅಂತ ನನಗೆ ಚಿನ್ನ ತಂದ್ಕೊಟ್ರು, ಆದ್ರೆ ನೀನು ಅದನ್ನ ಮನ್ಸಲ್ಲಿಟ್ಕೊಂಡು ಮೈದುನ ಜೊತೆ ಅದು ಇದು ತಂದ್ಕೊಡಿ ಅಂದ್ರೆ ಹೇಗೇನೆ?
ಅಕ್ಕ, ಏನ್ ನೀನ್ ಮಾತಾಡ್ತಾ ಇದ್ದೀಯಾ? ನಿನ್ ಗಂಡ ನಿನ್ಗೆ ಚಿನ್ನ ತಂದ್ಕೊಟ್ರು, ನನ್ ಗಂಡ ನನಗೆ ಇಷ್ಟ ಅಂತ ಬೆಳ್ಳಿ ಆಭರಣವನ್ನು ತಂದ್ಕೊಟ್ರು, ಬಾವ ತಂದ್ಕೊಟ್ರು ಅಂತ ನಾನೇನಾದ್ರೂ ಕೇಳಿದ್ನಾ? ನೀವು ಮಾತ್ರ ಸಂತೋಷವಾಗಿರ್ಬೇಕು, ನಾವಿರ್ಬಾರ್ದಾ? ಸಣ್ಣ ವಿಷಯಕ್ಕೆ ಅಷ್ಟು ದೊಡ್ಡ ಗಲಾಟೆ ಮಾಡ್ತಿದ್ದಾರೆ ಬಾವ. ಪಾಪ ಚಿಕ್ಕವ್ರು ಅಂತ ನನ್ ಗಂಡನ ಎಲ್ಲರೂ ಬೈತಿದ್ದಾರೆ. ಹರಿತಾ, ಇನ್ನು ಒಂದ್ ಮಾತ್ ಮಾತಾಡಿದ್ರೆ ಅಷ್ಟೇ, ಹಲ್ಲು ಉದುರ್ಸ್ಬಿಡ್ತೀನಿ. ಚಂದ್ರಿಕಾ ಹಾಗೆ ಹೇಳಿದಾಗ ಹರಿತನಿಗೆ ಕೋಪ ಬಂದು ತನ್ನ ಗಂಡನನ್ನು ಅಲ್ಲಿಂದ ಕರ್ಕೊಂಡು ಹೊರಟೋದ್ಲು. ಚಂದ್ರಿಕಾ ರಾಮು ಕೂಡ ತಮ್ಮ ರೂಮಿಗೆ ಹೊರಟೋದ್ರು. ಮರುದಿನದಿಂದಲೇ ಅವರು ಯಾರೂ ಮಾತಾಡ್ತಾನೆ ಇರ್ಲಿಲ್ಲ. ಅಡುಗೆ ಮನೆಯಲ್ಲಿ ಕೂಡ ಬೇರೆ ಬೇರೆ ಅಡುಗೆಯನ್ನು ಮಾಡ್ತಾ ಇದ್ರು. ತಮ್ಮನ ಮೇಲಿರುವ ಪೈಪೋಟಿಯಿಂದ ರಾಮ್ ಪ್ರತಿ ಸಲ ತನ್ನ ಹೆಂಡತಿಗೆ ಚಿನ್ನದ ಆಭರಣವನ್ನು ತಂದುಕೊಡ್ತಿದ್ದ. ಅಣ್ಣನ ಮೇಲಿರುವ ಕೋಪದಿಂದ ವಾಸು ಕೂಡ ತನ್ನ ಹೆಂಡತಿಗೆ ಬೆಳ್ಳಿ ಆಭರಣವನ್ನು ತಂದುಕೊಡ್ತಿದ್ದ. ಚಂದ್ರಿಕಾ, ನಾವು ಯಾರ ಬಗ್ಗೆನೂ ಆಲೋಚನೆ ಮಾಡೋದ್ ಬೇಡ. ನಿನ್ಗೆ ಇಷ್ಟ ಅಂತ ನಾನು ನಿನ್ಗೋಸ್ಕರ ಚಿನ್ನದ ಆಭರಣವನ್ನು ತಂದಿದ್ದೀನಿ. ನೀನ್ ಯಾರಿಗೂ ಭಯಪಡ್ಬೇಡ. ತುಂಬಾ ಚೆನ್ನಾಗಿದೆ ರೀ. ಹೌದು, ಇವಾಗ ಯಾಕೆ ರೀ ಇಷ್ಟೊಂದ್ ಚಿನ್ನ? ಗಂಡ ತಂದ್ಕೊಟ್ರೆ ತಗೋಬೇಕು, ಹೀಗೆ ಅಡ್ಡಿ ಹೇಳ್ಬಾರ್ದು. ರಾಮು ತನ್ನ ಹೆಂಡತಿ ಜೊತೆ ಮಾತಾಡ್ತಾ ಇದ್ರು ಪಕ್ಕದಲ್ಲಿ ನಿಂತಿರುವ ವಾಸುಗೆ ಕೇಳ್ಬೇಕು ಅಂತ ಜೋರಾಗಿ ಮಾತಾಡ್ತಿದ್ದ. ವಾಸು ತನ್ನ ಅಣ್ಣನನ್ನು ಗಮನಿಸ್ತಾ ಇದ್ದ. ವಾಸು ಪಕ್ಕ ಇದ್ದ ಹರಿತಾ ಮಾತ್ರ ಮೌನವಾಗಿ ನಿಂತಿದ್ಲು. ಇದ್ರಲ್ಲೇನ್ರಿ ಕಮ್ಮಿ ಆಗಿದೆ? ಇಷ್ಟು ದಿನ ನೀವು ನನಗೆ ತುಂಬಾ ಬೆಳ್ಳಿ ಆಭರಣಗಳನ್ನು ತಂದ್ಕೊಟ್ಟಿದ್ದೀರಾ. ನೀವು ಯೋಚನೆ ಮಾಡಿದ್ರೆ ನಮ್ಮ ಬೆಡ್ರೂಮ್ ಅನ್ನು ಕೂಡ ಬೆಳ್ಳಿಯಿಂದನೇ ಮಾಡ್ಬಿಡ್ತೀರಾ. ನನಗೆ ಗೊತ್ತು ರೀ ನಿಮ್ ಕೆಪಾಸಿಟಿ ಏನು, ನಿಮ್ ಪವರ್ ಏನು ಅಂತ. ಹರಿತಾ ಹಾಗೆ ಮಾತನಾಡಿದಾಗ ತನ್ನ ಅಣ್ಣನ ಮೇಲಿರುವ ಕೋಪದಿಂದ ವಾಸು ನೆಗಡ್ತಾ ಇದ್ದ. ನೋಡು ಹರಿತಾ, ಬೆಳಿಗ್ಗೆ ಆಗ್ತಾ ಇದ್ದಂಗೆ ನಿನ್ನ ರೂಮು ಬೆಳ್ಳಿಯ ರೂಮಾಗಿ ಬದಲಾಗುತ್ತೆ ನೋಡು. ಹೀಗೆ ವಾಸು ತನ್ನ ಅಣ್ಣನಾದ ರಾಮ್ನನ್ನು ಕೋಪದಿಂದ ನೋಡಿ ಅಲ್ಲಿಂದ ಹೊರಟೋದ. ಈಗ ರಾಮ್ ಕೂಡ ತನ್ನ ತಮ್ಮನ ಮೇಲಿರುವ ಕೋಪದಿಂದ ತನ್ನ ಹೆಂಡತಿಯ ಬೆಡ್ರೂಮ್ನ ಚಿನ್ನದ ರೂಮಾಗಿ ಬದಲಾಯಿಸ್ಬೇಕು ಅಂತ ಆಲೋಚನೆ ಮಾಡ್ದ. ಮರುದಿನ ಅಕ್ಕ ತಂಗಿಯರ ಬೆಡ್ರೂಮ್ ಗೋಲ್ಡ್ ಸಿಲ್ವರ್ ಬೆಡ್ರೂಮ್ ಆಗಿ ಬದಲಾಯಿತು. ಆವಾಗ್ಲೇ ತೀರ್ಥಯಾತ್ರೆ ಹೋದ ಶಾಂತಮ್ಮ, ಬಂಧುಗಳ ಮನೆಗೆ ಹೋದ ಕುಮಾರಿ ಅಲ್ಲಿಗೆ ಬಂದ್ರು. ಅವರನ್ನು ನೋಡಿ ಶಾಕ್ ಆದ್ರು. ಶಾಂತಮ್ಮ ಬಂದ ತಕ್ಷಣ ಹರಿತನ ಕರೆದು ಎರಡು ಬಾರ್ಸಿದ್ರು. ತಂಗಿಗೆ ಕೋಪ ಜಾಸ್ತಿ, ಅವಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಅಂತ ನಿನ್ ಜೊತೆ ಹೇಳ್ದೆ ಅಲ್ವಾ ಚಂದ್ರಿಕಾ? ಆವಾಗ್ಲೂ ಹೀಗೆ ಮಾಡಿದ್ರೆ ಹೇಗೆ? ಒಂದು ಮನೆ ಚೆನ್ನಾಗಿರ್ಬೇಕು ಅಂದ್ರೆ ಆ ಮನೆ ಹೆಂಗಸ್ರು ಮೊದ್ಲು ಚೆನ್ನಾಗಿರ್ಬೇಕು. ನೀವಿಬ್ಬರು ಮಾಡಿದ ಕೆಲ್ಸದಿಂದ ಈ ಮನೆ ಏನಾಯ್ತು ಗೊತ್ತಾ? ಇವರ ಮನೆ ಆಸ್ತಿ ಎಲ್ಲ ಹೋಯ್ತು. ನಿಮಗೋಸ್ಕರ ನಿಮ್ಮ ಗಂಡಂದಿರು ಬೆಳ್ಳಿ ಚಿನ್ನ ಅಂತ ತಗೊಂಬರ್ತಿದ್ರಲ್ಲ, ಅದು ಎಲ್ಲಾನು ಇವರ ಮನೆ ಆಸ್ತಿಯನ್ನು ಅಡ ಇಟ್ಟೆ ತಂದು ಮಾಡಿದ್ದು. ಹೌದಮ್ಮ, ಪಂದ್ಯದಲ್ಲಿ ಅವರು ಮಾಡುವ ಕೆಲಸ ತುಂಬಾ ತಪ್ಪು. ನಾನು ಎಲ್ಲಿಗೂ ಊರಿಗೆ ಹೋಗ್ಲಿಲ್ಲ. ನಿಮ್ಮ ಮಧ್ಯೆ ಇದ್ರೆ ನಿಮಗೂ ತೊಂದ್ರೆ ಅಂತಾನೆ ಈ ಊರಲ್ಲೇ ಬೇರೆ ಮನೆ ಮಾಡ್ಕೊಂಡು ಇದೇ ಊರಲ್ಲೇ ಜೀವನ ಮಾಡ್ತಿದ್ದೆ. ನಿಮ್ಮಿಂದ ಚೆನ್ನಾಗಿದ್ದ ನನ್ನ ಮಕ್ಳು ಕೂಡ ಹಾಳಾದ್ರು. ಅದಕ್ಕೇನೆ ನಿಮ್ಮ ಅಮ್ಮನ ಕರ್ಕೊಂಬರ್ಬೇಕು ಅಂತ ಬಂದೆ. ನನ್ನ ಮಕ್ಕಳನ್ನ ದೂರ ದೂರ ಮಾಡ್ಬೇಡಿ ಅಂತ ನಾನು ಕೇಳಲಿಲ್ಲ. ಆದ್ರೆ ಅವರಿಗೆ ಯಾವಾಗ್ಲೂ ಯಾವ ಕಷ್ಟ ಬರದ ಹಾಗೆ ನೋಡ್ಕೊಳ್ಳಿ ಅಂತ ಮಾತ್ರ ನಾನ್ ನಿಮ್ ಜೊತೆ ಕೇಳೋದು.
ಹೀಗೆ ಅತ್ತೆಯಾದ ಕುಮಾರಿ ಕಣ್ಣೀರಾಕಿದ್ಲು. ತಾಯಿ ಕಣ್ಣೀರಾಕುವುದನ್ನು ನೋಡಿದ ವಾಸು ಮತ್ತು ರಾಮು ತನ್ನ ತಾಯಿಯ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳಿದ್ರು. ನಮ್ಮನ್ನು ಕ್ಷಮಿಸಿ ಅಮ್ಮ, ನಾವು ಅವಸರಪಟ್ಟು ತಪ್ಪು ಮಾಡ್ಬಿಟ್ಟು. ಲೇ ತಮ್ಮ, ನನ್ನನ್ನು ಕ್ಷಮಿಸು. ಅಣ್ಣ, ನಾನ್ ಕೂಡ ನಿಮ್ಗೆ ಹೇಳ್ಬಾರ್ದ ಮಾತನ್ನೆಲ್ಲ ಹೇಳ್ಬಿಟ್ಟೆ, ನನ್ನನ್ನು ಕ್ಷಮಿಸಿ. ಅಣ್ಣ ತಮ್ಮ ಹೀಗೆ ಮಾತನಾಡಿದ್ದನ್ನು ನೋಡಿ ಚಂದ್ರಿಕಾ ಹರಿತಾ ಕೂಡ ಜೊತೆಯಾದ್ರು. ಕೈ ಜೋಡಿಸಿ ಅಲ್ಲಿ ಇರುವವರ ಬಳಿ ಕ್ಷಮೆಯನ್ನು ಕೇಳಿದ್ರು. ಸಣ್ಣದ್ರಿಂದ ಹೀಗೇನೆ ಅಕ್ಕನ ಮೇಲೆ ಇರುವ ಕೋಪದಿಂದ ಏನೇನೋ ಮಾಡ್ತಿದ್ದೆ. ಪಂದ್ಯ ಇಟ್ಟು ನಾನ್ ಮಾಡಿದ ಈ ಕೆಲ್ಸ ಇಷ್ಟು ದೂರಕ್ಕೆ ಕರ್ಕೊಂಡೋಯ್ತು. ನನ್ನ ಕ್ಷಮಿಸಿ ಅಕ್ಕ. ಏನ್ರಿ, ನಿಮಗೂ ನಾನು ತುಂಬಾ ತೊಂದರೆ ಕೊಟ್ಬಿಟ್ಟೆ. ಇವಾಗ ಈ ಚಿಂತೆ ಮಾಡೋದ್ನ ಬಿಟ್ಟು ಅವ್ರವ್ರ ಕೆಲ್ಸನ ಅವ್ರವ್ರೋಗಿ ನೋಡಿ. ಇನ್ ಮುಂದೆ ಜಗಳ ಮಾಡದೆ ಎಲ್ಲರೂ ಒಂದೇ ಮನೆಯಲ್ಲಿ ಸಂತೋಷವಾಗಿರಿ. ಪೈಪೋಟಿಯಿಂದ ಅಲ್ಲ, ಪ್ರೀತಿಯಿಂದ ಜೀವನ ಮಾಡ್ಬೇಕು. ಅವಾಗ್ಲೇ ಎಲ್ಲ ಮನುಷ್ಯರು ಸಂತೋಷದಿಂದ ಚೆನ್ನಾಗಿರೋದು. ಶಾಂತಮ್ಮ ಕುಮಾರಿ ಹೀಗೆ ಹೇಳಿದ ತಕ್ಷಣ ಚಂದ್ರಿಕಾ ಮತ್ತು ಹರಿತಾ ತಮ್ಮ ತಮ್ಮ ತಪ್ಪನ್ನು ತಿದ್ದಿಕೊಂಡ್ರು. ಹೀಗೆ ಆ ಮನೆಯಲ್ಲಿ ಯಾವ ರೀತಿ ಜಗಳ ಬರದೆ ಎಲ್ಲರೂ ಅನ್ಯೋನ್ಯವಾಗಿ ಸಂತೋಷವಾಗಿ ಇದ್ರು.